ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ಸ್ನೇಹಿತರು ಅವರು ಚಿಕ್ಕದಾದಂಥ ಅಳಿಲು ಸೇವೆಯನ್ನು ಏನು ತಲುಪಿಸಿದ್ದಾರೆ ಅದು ರಾಯರ ಮಠಕ್ಕೆ ನಾನು ತಲುಪಿಸುವ ವ್ಯವಸ್ಥೆ ಮಾಡಿದ್ದೆ. ಬಟ್ ಇವತ್ತು ರಾಯರ ಸೇವಾ ಕೌಂಟರ್ನಲ್ಲಿ, ರಾಯರ ಮಠದಲ್ಲಿ ರಸೀದಿಯನ್ನು ಬರೆಸಿ ನಾನು ವಿಡಿಯೋ ಮಾಡುವಂಥ ಸಮಯದಲ್ಲಿ ಕತ್ತಿಂದ ಎರಡು ಸಲ ಪ್ರಸಾದವನ್ನು ಕೊಟ್ಟರು ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಯಾವುದಕ್ಕೋಸ್ಕರ ಪ್ರಸಾದವನ್ನು ಕೊಟ್ಟರು ಅಂದರೆ, ನನ್ನ ಮಕ್ಕಳು, ನನ್ನ ಭಕ್ತಾದಿಗಳು ನನಗೋಸ್ಕರ ಏನನ್ನು ಅವರು ಅಳಿಲು ಸೇವೆಯನ್ನು ಕೊಟ್ಟಿದ್ದಾರೆ ನಿಮ್ಮ ಕೈಯಲ್ಲಿ, ಅದು ನನಗೆ ಸಲ್ಲಿದೆ ಅಂತೇಳಿ ಸೂಚನೆಯನ್ನು ಕೊಟ್ಟರು. ನೀವು ಹಾಗೆ ವಿಡಿಯೋ ನೋಡ್ತಾ ಇರಿ. ಕತ್ತಿಂದ ಎಷ್ಟು ಅದ್ಭುತವಾಗಿ ಹೂವಿನ ಪ್ರಸಾದವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನನ್ನ ತಾಯಂದಿರು ಕೊಟ್ಟಂಥ ಆಶಾ ರಂಗಸ್ವಾಮಿ, ಮಕ್ಕಳ ಹೆಸರು ಸಮಿತಾ, ಅವರು 26 kg ಅಕ್ಕಿಯನ್ನು ಕೊಟ್ಟಿದ್ದಾರೆ. ಜಗದೀಶ್ ದ್ರಾಕ್ಷಾಯಿಣಿ, ಮಕ್ಕಳ ಹೆಸರು ರಾಘವ್ ಪ್ರೀತಮ್, ಅವರು 26 kg ಅಕ್ಕಿ, 5 kg ಸಕ್ಕರೆಯನ್ನು ಕೊಟ್ಟಿದ್ದಾರೆ. ರಾಜಪ್ಪ ಕರಿಯಮ್ಮ, ತಾಯಿ ಹೆಸರು ಗೌರಮ್ಮ, ಅವರು 26 kg ಅಕ್ಕಿ, 5 kg ಸಕ್ಕರೆಯನ್ನು ಕೊಟ್ಟಿದ್ದಾರೆ. ತಂದೆ ಹೆಸರು ದತ್ತಾತ್ರೇಯ ಜೋಶಿ, ತಾಯಿ ಹೆಸರು ನಾಗವೇಣಿ ಜೋಶಿ, ಮಕ್ಕಳ ಹೆಸರು ವೈಷ್ಣವಿ ಜೋಶಿ, ತಮ್ಮನ ಹೆಸರು ವಿಷ್ಣು ಜೋಶಿ, ಅವರು ಒಂದು ಬಾಟಲ್ ತುಪ್ಪವನ್ನು ಕೊಟ್ಟಿದ್ದಾರೆ. ಮಹಾದೇವ್ ಶಶಿಕಲಾ, ಮಕ್ಕಳ ಹೆಸರು ಮೋನಿಷಾ, ಅವರು 10 kg ಅಕ್ಕಿ, 1 kg ಕಡಲೆಬೇಳೆ, 1 kg ಹೆಸರುಬೇಳೆ, ಅರ್ಧ kg ಬೆಲ್ಲ, ಅರ್ಧ kg ತುಪ್ಪವನ್ನು ಕೊಟ್ಟಿದ್ದಾರೆ. ತಾಯಂದಿರೇ, ನಿಮ್ಮ ಮನಸ್ಸಲ್ಲಿ ನೀವೇನು ಅಂದುಕೊಂಡು ಕೊಟ್ಟಿದ್ದೀರಾ ಅದು ಗುರು ರಾಘವೇಂದ್ರ ಸ್ವಾಮಿಗೆ ತಲುಪಿದೆ ಸ್ನೇಹಿತರೆ. ಯಾವುದಕ್ಕೋಸ್ಕರ ಅಂದರೆ ಸ್ನೇಹಿತರೆ, ಇವತ್ತು ಕತ್ತಿಂದ ಎಷ್ಟು ಅದ್ಭುತವಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ. ಇಷ್ಟು ದಿನ ನನ್ನ ಮಕ್ಕಳು, ನನ್ನ ಭಕ್ತಾದಿಗಳು ನನಗೇನು ಸಲ್ಲಿಸಿದ್ದೀರಾ ಅದು ನನಗೆ ಸಲ್ಲಿದೆ ಅಂತೇಳಿ ಅವರು ಎಷ್ಟು ಅದ್ಭುತವಾಗಿ ಎರಡು ಸಲ ಹೂವಿನ ಪ್ರಸಾದವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನೋಡ್ತಾ ಇರಿ, ನಿಮಗೆ ವಿಡಿಯೋದಲ್ಲಿ ಎಷ್ಟು ಅದ್ಭುತವಾಗಿ ಕಣ್ಣಲ್ಲೇ ಒಂದು ಕಟ್ಟದಂಗಾಗುತ್ತೆ, ಅಷ್ಟು ಅದ್ಭುತವಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಚಾರದಲ್ಲಿ ಏನಂದರೆ, ನಾನು ಗುರು ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಬಟ್ ನನ್ನ ಧ್ವನಿ ಮುಖಾಂತರ ಒಂದೆರಡೇ ಎರಡು ಲೈನನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನೋಡ್ತಾ ಇರಿ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿ ಕೊಟ್ಟರಲ್ವಾ. ನಾನು ಹಾಕಿ ವಿಡಿಯೋ ಮಾಡಿ ಹಿಂದ್ಗಡೆ ಇದ್ದೀನಿ, ಬಟ್ ಅದನ್ನು ಹೂವಿನ ಪ್ರಸಾದ ಕೊಟ್ಟಿದ್ದಾರೆ. ಅಂದರೆ ಒಂದಲ್ಲ, ಇನ್ನೂ ಒಂದು ಸಲ ಕೊಡ್ತಾರೆ ನೋಡಿ. ನಾನು ಇರಲಿ ಅಂತ ಮತ್ತೆ ನೋಡೋಣ ಅಂತಂದು ಹೋಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಮತ್ತೆ ಇನ್ನೂ ಒಂದು ಸಲ ಕೊಟ್ಟರು. ಸ್ನೇಹಿತರೆ, ನಮ್ಮ ರಾಯರು ಗುರು ರಾಘವೇಂದ್ರ ಸ್ವಾಮಿಗಳು ಒಂದು ಹೊತ್ತು ಊಟಕ್ಕೂ ತುಂಬ ಕಷ್ಟಪಟ್ಟಂಥವರು, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ ಸ್ನೇಹಿತರೆ.
ರಾಯರ ಮನೆಗೆ ವಿದ್ಯಾಭ್ಯಾಸಕ್ಕೆ ಕಲಿಯೋಕೆ ಅಂತ ಪಕ್ಕದ ಮನೆಯವರು ಅವ್ರ ಮನೆಗೆ ಹೋಗಿದ್ದರು. ಅವ್ರ ಮನೆಗೆ ಹೋದಾಗ ಅವರು ಆಲ್ರೆಡಿ ಹಸುವಿನಿಂದ ಇದ್ದರು. ಒಂದು ಹೊತ್ತು ಊಟಕ್ಕೂ ಅವ್ರ ಹತ್ರ ಏನೂ ಇರಲಿಲ್ಲ ಮನೆಯಲ್ಲಿ. ಅವರು ನೋಡಿ ದೇವರು ಎಷ್ಟು ಅನುಗ್ರಹ ಮಾಡಿದ್ದಾರೆ ಅಂತಂದರೆ, ಅವರ ಪಕ್ಕದ ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಮ ತಂದೆ ತಾಯಂದಿರು ನಿಮಗೆ ಕೊಟ್ಟಿದ್ದಾರೆ ಇದನ್ನು ಅಂತಂದು ಅಕ್ಕಿ ಮತ್ತು ಬೇಳೆಯನ್ನು ತಂದು ಕೊಟ್ಟಾಗ, ಆಹಾ ಎಷ್ಟು ಅದ್ಭುತವಾಗಿದೆ ಅಲ್ವಾ ದೇವರ ಪವಾಡ ಅಂತೇಳಿ ಸ್ವೀಕರಿಸ್ಕೊಂಡ್ರು. ಅದನ್ನು ತೊಗೊಂಡು ಅವರು ಹೆಂಡತಿ ಕೈಯಲ್ಲಿ ಕೊಟ್ಟಾಗ ಒಳಗಡೆ ತೊಗೊಂಡು ಹೋದರು. ತೊಗೊಂಡೋಗಿ ಇನ್ನೂ 3 ಜನ ಮಕ್ಕಳು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇನ್ನೂ 3 ಜನ ಮಕ್ಕಳು ಹೊರಗಡೆ ನಿಂತ್ಕೊಂಡು ಅಳ್ತಾ ಇದ್ದಾರೆ. ಯಾವುದಕ್ಕೋಸ್ಕರ ಅಂದರೆ, ಯಾಕಮ್ಮ ಕಂದ, ಯಾಕೆ ಅಳ್ತಾ ಇದ್ದೀರಾ, ಒಳಗಡೆ ಬನ್ನಿ ಅಮ್ಮ ಅಂತ ನಮ್ಮ ರಾಯರು ಕರೆದ್ರಂತೆ. ಆ ಕರೆದಾಗ ನಮಗೆ ಹೊಟ್ಟೆ ತುಂಬ ಹಸಿವು ಆಗ್ತಾಯಿದೆ, ನಮ್ಮ ಮನೆಯಲ್ಲಿ ಪಾಠ ಕಲಿಯೋಕ್ಕೆ ಅಂತೇಳಿ ನಿಮ್ಮ ಮನೆಗೆ ಕಳಿಸ್ಕೊಟ್ರು, ನನಗೆ ಹೊಟ್ಟೆ ತುಂಬ ಹಸೀತಾ ಇದೆ, ನಮ್ಮ ಮನೆಯಲ್ಲಿ ತಿನ್ನೋಕ್ಕೇನೂ ಇಲ್ಲ ಅಂತ ಹೇಳಿದರು. ಆಗಲೇ ಸ್ನೇಹಿತರೆ ಇನ್ನೊಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ಆವಾಗಲೇ ಅವರು ಹಸುವಿನಿಂದ ಬಳಲ್ತಾಯಿದ್ರು. ಯಾರು? ರಾಯರು. ಅವಾಗ ಅವ್ರ ಹತ್ರ ಏನೋ ಒಂದು ಬಂತು ಅಂತ ರಾಯರು ದೇವರು ಅನುಗ್ರಹ ಮಾಡಿದ್ದಾರೆ ಅಂತೇಳಿ ಅದನ್ನು ತೊಗೊಂಡೋಗಿ ಅಡುಗೆ ಮಾಡುವಂಥ ಸಮಯದಲ್ಲಿ ಅವರ ಹೆಂಡತಿ ಕೈಲಿ ಕೊಟ್ಟಂಥ ಗುರು ರಾಘವೇಂದ್ರ ಸ್ವಾಮಿಗಳು ವಾಪಸ್ ತೊಗೊಂಡು ಬಂದು ಆ ಮಕ್ಕಳಿಗೆ ಕೊಟ್ಟರು. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಆ ಕಷ್ಟ, ಹಸುವಿನ ಕಷ್ಟ ನನ್ನಲ್ಲೇ ಮುಕ್ತಿಯಾಗಲಿ, ನನ್ನನ್ನು ನಂಬ್ಕೊಂಡು ಬಂದಂಥ ಭಕ್ತಾದಿಗಳು ಅವ್ರು ಏನು ಪಾಠವನ್ನು ಕಲಿಯೋಕ್ಕೆ ಬಂದಿದ್ದರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಬರಲಿ ಅಂತೇಳಿ ಮತ್ತೆ ವಾಪಸ್ಸು ಅವರು ದಾನವನ್ನು ಮಾಡಿದರು. ಅದಕ್ಕೆ ಸ್ನೇಹಿತರೆ, ದೇವರು ನಮ್ಗೆ ಯಾವ ರೀತಿಯಿಂದ ಕೊಡ್ತಾರೆ ಮತ್ತೆ ಇನ್ನೊಂದು ರೀತಿಯಲ್ಲಿ ನಮಗೆ ಕೊಡ್ತಾರೆ. ಬಟ್ ಅವತ್ತಿನ ದಿನದಲ್ಲಿ ಅಷ್ಟೊಂದು ಕಷ್ಟಪಟ್ಟಂಥ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಆ ಕಷ್ಟ ನನ್ನಲ್ಲೇ ಮುಕ್ತಿಯಾಗಲಿ, ನನ್ನ ನಂಬಿಕೊಂಡು ಬಂದಂಥ ಭಕ್ತಾದಿಗಳು ಯಾರು ಹಸುವಿನಿಂದ ಹೋಗಬಾರದು ಅಂತೇಳಿ ಅವತ್ತು ಬೃಂದಾವನದಲ್ಲಿ ಜಪ ಮಾಡೋಕ್ಕಂತ ಕೂತ್ಕೊಂಡವರು ಇವತ್ತು ಈ 353 ವರ್ಷ ಆಯಿತು. ಅವರು ಸತತವಾಗಿ 700 ವರ್ಷ ಇರುತ್ತೇನೆ ಅಂತೇಳಿದ್ದಾರೆ. ಸ್ನೇಹಿತರೆ, ಇವತ್ತೇನು ನಮಗೆ ಅದ್ಭುತವಾಗಿ ಪೂಜೆಯನ್ನು ಮಾಡಿದರು ನಮ್ಮ ನಂದಕಿಶೋರ್ ಗುರುಗಳು. ಸ್ನೇಹಿತರೆ, ನಮ್ಮ ಜಯನಗರದಲ್ಲಿ ರಾಯರ ಮಠದಲ್ಲಿ ಇರ್ತಕ್ಕಂಥ ಎಷ್ಟು ಅದ್ಭುತವಾಗಿ ಭಕ್ತಾದಿಗಳನ್ನು ಏನು ಕೊಟ್ಟಿದ್ದಾರೆ, ಅವ್ರ ಮನಸ್ಸಲ್ಲಿ ಏನು ಅಂದುಕೊಂಡು ಕೊಟ್ಟಿದ್ದಾರೆ ಅದು ಈಡೇರಲಿ ಅಂತೇಳಿ ನಮ್ಮ ನಂದಕಿಶೋರ್ ಗುರುಗಳವರು ರಾಯರಿಗೆ ಆರತಿಯನ್ನು ಬೆಳಗಿ ಅವರ ಹೆಸರಲ್ಲಿ ಸಂಕಲ್ಪನೆ ಮಾಡಿ ಪೂಜೆಯನ್ನು ಮಾಡಿದರು. ಸ್ನೇಹಿತರೆ, ಇನ್ನೇನು ಕೆಲವೇ ದಿನದಲ್ಲಿ ಆರಾಧನಾ ಮಹೋತ್ಸವ ತುಂಬ ಹತ್ರ ಬರ್ತಾ ಇದೆ. ಆಗಸ್ಟ್ 18ನೇ ತಾರೀಕಿಂದ ಸ್ಟಾರ್ಟ್ ಆಯಿತು ಅಂದರೆ 24ನೇ ತಾರೀಕಿನವರೆಗೂ ಆರಾಧನಾ ಮಹೋತ್ಸವ ತುಂಬ ಅದ್ಭುತವಾಗಿ ನಡೆಸಲಾಗಿದೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಬರಬೇಕು, ತಮ್ಮೆಲ್ಲರಿಗೂ ಸ್ವಾಗತ. ಕೊಟ್ಟವರು ಬನ್ನಿ, ಕೊಡಿಸ್ಲಾರ್ದವರು ಬನ್ನಿ. ಯಾಕಂದರೆ ರಾಯರು ಕೊಡಿಸಿದರೆ ಬನ್ನಿ ಅಂತ ಹೇಳಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಸ್ನೇಹಿತರೆ ನೋಡಿ, ಅದ್ಭುತವಾಗಿ ಪ್ರಸಾದವನ್ನು 2 ಸಲ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.